ಕೈ ತುಂಬ ದುಡ್ಡಿರಬೇಕು, ದುಡಿತಾ ಇರಬೇಕು.
ಡ್ರೈ ಮಾಡಿದ್ದೀವಿ. ಸೊ ಫುಲ್ ಡ್ರೈ ಇದು. ಹಾಗೆ ಚಿಕನ್ ಡ್ರೈ, ಇದು ಚಿಕನ್ ಚಾಪ್ಸ್ ಮಾಡಿದ್ದೀವಿ. ನೀಟಾಗಿ ತೋರಿಸು. ಹಾಗೆ ಇಲ್ಲಿ ಖೈಮಾ ಮಾಡಿದ್ದೀವಿ. ಇಲ್ಲಿ ತೋರಿಸು. ಅವರೇ ಬಂದು ಅವರೇ ಬಂದುಬಿಟ್ಟು ಎಲ್ಲ ತೊಗೊಂಡು ಹೋಗ್ತಾರಂತೆ. ಸೊ ಮನೇಲಿ ಕುತ್ಕೊಂಡು ನಾವು ಈ ಥರ ಕೆಲಸ ಮಾಡಿ ಕೈಯಲ್ಲಿ ದುಡ್ಡು ಗಳಿಸ್ದಂಗೆ ಆಗ್ಬಿಡುತ್ತೆ. ಏನ್ರಿ ಕ್ಯಾಪ?
ನೋಡ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ಏನು ತರಬೇಕು ಏನು ತರಬೇಕು ನಿಮಗೆ ಅಂತ ತಿನ್ನೋಕ್ಕೆ ಕೇಳಿದರು. ನಾನಿದ್ದು ಬೋಟಿ ತೊಗೊಂಡು ಬನ್ನಿ ಅಂತ ಅಂದರೆ ಈ ಸಾಹೇಬರು ಎಷ್ಟು ಬೋಟಿ ತಂದಿದ್ದಾರೆ ನೋಡಿ. ನೋಡಿ ಎಷ್ಟೊಂದು ಇದ್ದಾವೆ. ಎಷ್ಟು ಪ್ಯಾಕೆಟ್ ಇದ್ದಾವೆ ರೀ?
ಹತ್ತು.
ಹಾಂ ಹಾಂ ಹತ್ತು ಪ್ಯಾಕೆಟ್ ಇದ್ದಾವಂತೆ. ಸಿಕ್ಕಾಪಟ್ಟೆ ಎಂಜಾಯ್ ನನಗೆ. ನನಗೆ ತುಂಬ ಇಷ್ಟ ಅಂದರೆ ಈ ಬೋಟಿ. ಸೊ ಇವಾಗ ತಿಂತಾ ಇದ್ದೀನಿ ಈ ಬೋಟಿ. ಬೋಟಿ ಜೊತೆಗೆ ಟೀ. ನೋಡಿ ಫ್ರೆಂಡ್ಸ್, ಹಳೆ ನೆನಪುಗಳು. ಸೊ ಈ ಥರ ಬೋಟಿಗಳು ಹಾಕ್ಕೊಂಡು ಚಿಕ್ಕವರಿದ್ದಾಗ ತಿಂತಾ ಇದ್ವಿ. ಇಷ್ಟೊಂದು ಫುಡ್ ನನಗೆ ನನ್ನ ಮನೆಯಲ್ಲಿ ನನಗೆ ಫಸ್ಟ್ ಇಷ್ಟ ಅಂದರೆ ಈ ಬೋಟಿ. ಈ ಥರ ಚಿಕ್ಕವಳಿದ್ದಾಗ ಅದು ಎಷ್ಟು ಬೋಟಿ ತಿಂದಿದ್ದೀನೋ ಗೊತ್ತಿಲ್ಲ, ಬಟ್ ಅದು ಅವತ್ತಿನ ಟೇಸ್ಟು ಇವತ್ತು ಇದೇ ಥರ ಇದೆ. ಆಹಾ. ನೋಡಿ ಫ್ರೆಂಡ್ಸ್, ನಾನು ಬೋಟಿ ತಿಂತಾ ಇದ್ದೀನಿ. ಇವರು ಧನಿಯಾ ಹುರಿದು ಪೌಡರ್ ಮಾಡ್ತಾ ಇದ್ದಾರೆ. ಸೊ ಏನು ಅಂತೀರಾ, ಆರ್ಡರ್ ಮೇಲೆ ಆರ್ಡರ್. ನನ್ನ ಪತಿರಾಯರ ಟೇಸ್ಟ್ ತಿನ್ಕೊಂಬಿಟ್ಟು ಏನ್ರಿ ಏನ್ರಿ ಆರ್ಡರ್ ಮೇಲೆ ಆರ್ಡರ್.
ಆಯ್ತಮ್ಮ.
ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ಕೈಮನು ಕೂಡ ಹೇಳಿದರು, ಸೊ ಒಗ್ಗರಣೆ ಹಾಕಿದ್ದೀನಿ. ಅದು ಸ್ವಲ್ಪ ಗಟ್ಟಿ ಗ್ರೇವಿ ಥರ ಇರಬೇಕು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಅದಕ್ಕೆ ಮೆಂತ್ಯ ಸೊಪ್ಪು ಹಾಕಿಲ್ಲ ಅಂದರೆ ನನಗೆ ಇಷ್ಟನೇ ಆಗಲ್ಲ. ಮೆಂತ್ಯ ಸೊಪ್ಪು ಹಾಕಿದರೆ ಸಖತ್ತಾಗಿರುತ್ತೆ. ಖಂಡಿತ ಕೈಮಾ ರೆಸಿಪಿನೂ ಕೂಡ ಕೇಳಿದ್ದೀರಾ, ಬಟ್ ನೆಕ್ಸ್ಟ್ ಟೈಮ್ ಖಂಡಿತ ಹಾಕ್ತೀನಿ. ಸೊ ಇವಾಗ ಅಡುಗೆ ಎಲ್ಲ ಆಗಿದೆ. ಇವರು ರೈಸ್ ಎಲ್ಲ ಕಲಿಸ್ತಾ ಇದ್ದಾರೆ. ಎಲ್ಲ ಕಲಿಸ್ಕೊಂಬಿಟ್ಟು ಪಾರ್ಸೆಲ್ ಎಲ್ಲ ಬಾಕ್ಸುಗೆ ಹಾಕ್ಕೊಂಡು ಸೊ ಎಲ್ಲ ಬೇಗ ಬೇಗ ಮುಗಿಸ್ಕೊಡೋಣ. ಟೈಮ್ ಪಕ್ಕ ನಮಗೆ ರೆಡಿ ಆದರೆ ಖುಷಿ ಆಗಿಬಿಡುತ್ತೆ ಅವರಿಗೂ ತಲುಪ್ಸೋಕ್ಕೆ.
ಹಾಯ್ ಫ್ರೆಂಡ್ಸ್, ಇವತ್ತು ಆರ್ಡರ್ ಇತ್ತು ಅಡುಗೆ ಮಾಡೋದು. ಸೊ ಪದೇ ಪದೇ ಅದೇ ವಿಡಿಯೋ ಏನಕ್ಕೆ ಮಾಡೋದು ಅಂತ ಹೇಳಿ
तुझे ड्रेस खाले.
ಎಲ್ಲ ಅಡುಗೆ ಮಾಡಾಗಿದೆ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲ ವಿಡಿಯೋ ಮಾಡಲಿಕ್ಕೂ ಆಗಲ್ಲ, ಯಾಕಂದರೆ ಟೈಮಿಗೆ ಪ್ರಕಾರ ಅವರಿಗೆ ಕೊಡಬೇಕು. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಸೇರಿಬಿಟ್ಟು ಅಡುಗೆ ಮಾಡಿದ್ದೀವಿ. ನಾನು ಒಬ್ಳು ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಅವರು ಕೂಡ ಪ್ರತಿ ಸತಿ ಆರ್ಡರ್ ಬಂದಾಗ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಏನೇನು ಐಟಮ್ ಮಾಡಿದ್ದೀವಿ ಅಂತ ಹೇಳಿ ಬರಮ್ಮ ತೋರಿಸು.
हम्म.
ನೋಡಿ, ಇಲ್ಲಿ ಚಿಕನ್ ಇದು ಮಟನ್ ಡ್ರೈ ಮಾಡಿದ್ದೀವಿ. ಸೊ ಫುಲ್ ಡ್ರೈ ಇದು. ಹಾಗೆ ಚಿಕನ್ ಡ್ರೈ, ಇದು ಚಿಕನ್ ಚಾಪ್ಸ್ ಮಾಡಿದ್ದೀವಿ, ನೀಟಾಗಿ ತೋರಿಸು. ಹಾಗೆ ಇಲ್ಲಿ ಖೈಮಾ ಮಾಡಿದ್ದೀವಿ, ಇಲ್ಲಿ ತೋರಿಸು. ಚಪಾತಿ ಚಪಾತಿ ಮಟನ್ ಸಾಂಬಾರು, ಹಾಗೆ ಕುಷ್ಕ ರೈಸು. ಇವರಿಲ್ಲಿ ಈರುಳ್ಳಿ, ಟೊಮೊಟೊ ಹಣ್ಣು, ಸೌತೆಕಾಯಿ ಹೆಚ್ಚಿ ಇಡ್ತಾ ಇದ್ದಾರೆ. ಸೊ ಇವಾಗ ಖೈಮಾ ಒಂದು ಎಲ್ಲ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೀವಿ. ಖೈಮಾ ಒಂದು ಇದರಲ್ಲಿ ಹಾಕ್ತೀನಿ. ಹಾಗೆ ಅವರೇ ಬಂದು ಅವರೇ ಬಂದುಬಿಟ್ಟು ಎಲ್ಲ ತೊಗೊಂಡು ಹೋಗ್ತಾರಂತೆ. ಸೊ ಪ್ರತಿ ಟೈಮು ನಾವೇ ಹೋಗಿ ಕೊಡ್ತಾ ಇದ್ವಿ. ಈ ಟೈಮು ಅವರು ಕಾರ್ ಕಳಿಸ್ತೀನಿ ಅಂತ ಹೇಳಿದರು. ಸೊ ತುಂಬಾ ಖುಷಿ ಆಗುತ್ತೆ. ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡು ವೇಸ್ಟ್ ಮಾಡೋದ್ಕಿಂತ ನಾನು ಹೇಳೋದು, ಯಾರಿಗೆಲ್ಲ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆನೋ, ಸೊ ಒನ್ ಟೈಮ್ ಮಾಡಿಕೊಡಿ. ನಿಮ್ಮ ಟೇಸ್ಟ್ ಚೆನ್ನಾಗಿದ್ರೆ ನಿಜವಾಗ್ಲೂ ಅವರು ಪದೇ ಪದೇ ನಿಮಗೆ ಆರ್ಡ್ರ್ ಕೊಡ್ತಾ ಇರ್ತಾರೆ. ಸೊ ಮನೇಲಿ ಕುತ್ಕೊಂಡು ನಾವು ಈ ಥರ ಕೆಲಸ ಮಾಡಿ ಕೈಯಲ್ಲಿ ದುಡ್ಡು ಗಳಿಸ್ದಂಗೆ ಆಗ್ಬಿಡುತ್ತೆ. ಏನ್ರಿ ಕ್ಯಾಪಾ ತಗೊಳ್ಳಿ.
ಹೌದಾ ಇದು?
ಹಾಂ ಹೌದು. ಸೊ ಖಾಲಿ ಕೂರೋದ್ಕಿಂತ ಈ ಥರ ನಾವು ಕೆಲಸಗಳನ್ನು ಮಾಡ್ತಾ ಇದ್ದರೆ ಸೊ ನಮಗೂ ಖುಷಿ ಆಗುತ್ತೆ. ಹಾಗೆ ಕೈಗೆ ತುಂಬ ಕೆಲಸ ಇದ್ದರೆ ಯಾವುದೇ ಬೇರೆ ಟೆನ್ಷನ್ ಕೂಡ ಇರೋದಿಲ್ಲ. ಸೊ ಅಡುಗೆ ಏನೋ ಒಂದು ಕೆಲಸ ಮಾಡ್ತಾ ಇದ್ದರೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಇರುತ್ತೆ. ಸೊ ಇವಾಗ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿಬಿಟ್ಟು, ನಮ್ಮ ಮನೆಯವ್ರು ಆ್ಯಕ್ಚುಲಿ ಎಲ್ಲ ತುಂಬಿಟ್ಟಿದ್ರು.
ಈ ತರಂಗಿ ಬಜಾರ್
ನೋಡಿ, ಎಲ್ಲ ಬಾಕ್ಸಲ್ಲಿ ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ಸೊ ಇವಾಗ ಫುಲ್ ಪ್ಯಾಕ್ ಮಾಡಿದ್ದಾರೆ. ಇದೊಂದು ಚಪಾತಿ ಬಾಕ್ಸು
ಕಾರ್ನ ಹಿಡ್ಕೊಂಡು ಹೋಗ್ತಾನೆ.
ಆಯ್ತೇನ್ರಿ?
ಹ್ಞೂ,
ಫುಲ್ ಫಿನಿಶು.
ಫಿನಿಶ್.
<laughs> ಇವ್ರು ಇರೋದ್ರಿಂದ ನನಗೆ ಯಾವುದೇ ಟೆನ್ಷನ್ ಇಲ್ಲ. ಸೊ ಎಲ್ಲನೂ ಮಾಡ್ತಾರೆ. ಮತ್ತು ಇವಾಗ ಬಂದು ತೊಗೊಂಡು ಹೋಗ್ತಾರೆ ಅವರೇ.
ಇದು ಒಳಗಿಟ್ಬಿಡು.
ಹಾಂ ಸರಿ ಸರಿ. ಇವಾಗ ನಂದು ಕೆಲಸ ಏನಪ್ಪ ಅಂತಂದರೆ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಹಂಗಂಗೆ ಬಿಟ್ಟಿದ್ದೀನಿ ನೋಡಿ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಪಾತ್ರೆ ಎಲ್ಲ. ಸೊ ಪಾತ್ರೆ ತೊಳಿಬೇಕು. ಹಾಗೆ ಚಪಾತಿ ಹಾಕಿದ್ದೆ, ಚಪಾತಿನೂ ಕೂಡ ಇತ್ತು. So full messy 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 ಆಗಿದೆ. ಇವಾಗ ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು
ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅಷ್ಟಕ್ಕಷ್ಟೇ ಬಿಡೋಣ, ನಾಳೆಗೆ ಮಾಡಿಬಿಡೋಣ ಕ್ಲೀನಿಂಗು ಅಂದ್ಕೊಂಡಿದ್ದೆ. ಸೊ ಏನಪ್ಪ ಅಂತ ಅಂದರೆ ವಿಶೇಷವಾಗಿ ಮತ್ತೊಂದು ಆರ್ಡರ್ ಬಂದಿದೆ ನಾಳೆಗೆ. ಹಾಗಾಗಿ ಫುಲ್ ಅಡುಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾಳೆ ಬೆಳಗ್ಗೆ ಆರ್ಡರ್ ಅಂದರೆ ಬೇಗ ತಲುಪಿಸ್ಬೇಕು ಅಡುಗೆ ಅವರಿಗೆ. ಹಾಗೆ ಅಮ್ಮನ ಮನೆಯಲ್ಲಿ ಪೂಜೆ ಕೂಡ ಇದೆ. ಆ್ಯಕ್ಚುಲಿ ನಾನು ಹಿಂದಿನ ದಿನವೇ ಸೊ ಹಿಂದಿನ ದಿನವೇ ಅಮ್ಮನ ಮನೆಗೆ ಹೋಗಬೇಕಿತ್ತು, ಬಟ್ ಆರ್ಡರ್ ಬರ್ತಾ ಇದೆ. ಸೊ ಕೆಲಸ ಬಿಟ್ಟು ಕೂಡ ಹೋಗೋಕ್ಕಾಗೋದಿಲ್ಲ. ಒಂದು ತ್ರೀ ಫೋರ್ ಡೇಸ್ ಎಲ್ಲ ಅಮ್ಮನ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ ಆರ್ಡರ್ ಇತ್ತು ಅಂತ ಹೇಳಿ ಹೋಗೋಕ್ಕಾಗಿಲ್ಲ. ಅಲ್ಲ, ನಾಳೆನೂ ಕೂಡ ಆರ್ಡರ್ ಇದೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗ್ತೀನಿ. ಸೊ ಅಲ್ಲೂ ತುಂಬ ಕೆಲಸ ಇರುತ್ತೆ, ಪಾಪ ಅವರೇ ಮಾಡ್ಕೋತಾ ಇದ್ದಾರೆ, ಅದಕ್ಕೆ ಅವರೆಲ್ಲ ಇದ್ದಾರೆ.
ನಾನು ನಾಳೆ ಬೆಳಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಅಮ್ಮನ ಮನೆಗೆ ಹೋಗ್ತೀನಿ. ಅಲ್ಲೂ ಕೂಡ ಪೂಜೆ ಇದೆ. ಸೊ ಪೂಜೆ ವಿಡಿಯೋ ಕೂಡ ಎಲ್ಲ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.